ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆವುದು, ವಿವಿಧ ಭೋಗಗಳಿಹಪರಂಗಳಲಿಟ್ಟು ಸಲಹುವುದು, ಭುವನ ಪಾವನ ನೆನಪ ಲಕುಮೀಧವನ ಮಂಗಳ ಕಥೆಯು ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ಪ್ರತಿದಿನದಿ. ಶ್ರೋತೃಗಳಿಗೆ ಶ್ರೀ ಬನ್ನಂಜೆ ವಾದಿರಾಜಾಚಾರ್ಯ ವಿರಚಿತ ಸತ್ಕಥಾ ಸಾಗರವೆಂಬ ಕಥಾ ಸರಣಿಯಲ್ಲಿ ಭಗವನ್ನಾಮದ ಮಹಿಮೆಯು ಎಂಬ ಕಥೆಗೆ ಸ್ವಾಗತ. ಒಂದು ಸಮಯದಲ್ಲಿ ನಾರದರು ತಂದೆಯಾದ ಬ್ರಹ್ಮದೇವರನ್ನು ನೋಡಲಿಕ್ಕಾಗಿ ಮೇರು ಪರ್ವತದ ಶಿಖರಕ್ಕೆ ಹೋದರು. ಅಲ್ಲಿ ಕೂತಿದ್ದ ಜಗತ್ಸ್ವಾಮಿಯಾದ ಬ್ರಹ್ಮದೇವರಿಗೆ ನಮಸ್ಕರಿಸಿ ನಾರದರು, ಪೂಜ್ಯರೇ, ಭಗವಂತನ ನಾಮಕ್ಕೆ ಏನು ಶಕ್ತಿಯಿದೆ ಎಂಬುದನ್ನು ಹೇಳಿರಿ. ಭಗವಂತನ ಮಹಿಮೆಯು ಹೇಗೆ ಇರುವುದು? ಕಲಿಯುಗದಲ್ಲಿ ಭಗವಂತನ ಬಂಧಕ ಶಕ್ತಿಯಿಂದ ಮೋಹಿತರಾಗಿ ಆ ಸರ್ವೋತ್ತಮನಾದ ಭಗವಂತನನ್ನು ಜನರು ಸರಿಯಾಗಿ ತಿಳಿಯದವರಾಗಿದ್ದಾರೆ ಎಂದು ಕೇಳುತ್ತಾರೆ. ಅದಕ್ಕೆ ಬ್ರಹ್ಮದೇವರು, ಮಗನೇ, ಈ ಕಲಿಯುಗದಲ್ಲಿ ವಿಶೇಷವಾಗಿ ಭಗವಂತನ ನಾಮವನ್ನು ಉಚ್ಚರಿಸುತ್ತಾ ಭಗವಂತನಲ್ಲಿ ಭಕ್ತಿಯನ್ನು ಮಾಡಬೇಕು. ಪ್ರಾಯಶ್ಚಿತ್ತವನ್ನು ಹೇಳದಿರುವ ಪಾಪಗಳೂ ಪ್ರಯತ್ನಪೂರ್ವಕವಾಗಿ ಭಕ್ತಿಯಿಂದ ಭಗವನ್ನಾಮವನ್ನು ಸ್ಮರಿಸುವುದರಿಂದ ಪರಿಹೃತವಾಗುವುದು. ಯಾರು ನಿತ್ಯವೂ ಹರಿ ಎಂದು ಎರಡು ಅಕ್ಷರಗಳನ್ನು ಜಪಿಸುವರೋ ಅವರು ಅದರಿಂದಲೇ ಸರ್ವ ಪಾಪರಹಿತರಾಗುವರು. ತಪಸ್ಸು, ಕರ್ಮವು ಮೊದಲಾದ ಎಲ್ಲ ಪ್ರಾಯಶ್ಚಿತ್ತಗಳಿಗಿಂತಲೂ ಭಗವಂತನ ಸ್ಮರಣೆಯೇ ಶ್ರೇಷ್ಠವಾದದ್ದು. ಬೆಳಿಗ್ಗೆ, ರಾತ್ರಿಯಲ್ಲಿ, ಸಾಯಂಕಾಲದಲ್ಲಿ, ಮಧ್ಯಾಹ್ನಾದಿಗಳಲ್ಲಿ ನಾರಾಯಣನನ್ನು ಸ್ಮರಿಸುವವನಾಗಿ ಪಾಪರಹಿತನಾಗಿ ಭಗವಂತನನ್ನೇ ಹೊಂದುತ್ತಾನೆ. ವಿಷ್ಣು ಸಂಸ್ಮರಣೆಯಿಂದಲೇ ಸಮಸ್ತ ಪಾಪಗಳು ಪರಿಹಾರವಾಗುವುದು, ಸ್ವರ್ಗವು ಸಿಗುವುದು, ಮೋಕ್ಷವೂ ಸಿಗುವುದು. ಯಾರಿಗೆ ಜಪ ಹೋಮಾದಿಗಳನ್ನು ಮಾಡುವಾಗ ವಾಸುದೇವನಲ್ಲಿಯೇ ಮನಸ್ಸು ಇರುವುದು, ಆ ಜಪ ಹೋಮಾದಿಗಳು ಅಕ್ಷಯ ಫಲಗಳು ಉಳ್ಳವುಗಳಾಗುವವು. ಪುನಃ ಹಿಂದೆ ತಿರುಗಿ ಬರುವ ಸ್ವರ್ಗವೆಲ್ಲಿ? ಮುಕ್ತಿಗೆ ಕಾರಣವಾದ ಉತ್ತಮವಾದ ವಾಸುದೇವನ ಜಪವೆಲ್ಲಿ? ನಮೋ ನಾರಾಯಣಾಯ ಎಂಬ ಮಾತೆಂಬ ಸರಸ್ವತಿಯು ಎಲ್ಲಿ ಹರಿಯುವುದೋ ಅದು ಉತ್ತಮವಾದ ತೀರ್ಥವು. ಆದುದರಿಂದ ರಾತ್ರಿ ಹಗಲುಗಳಲ್ಲಿ ವಿಷ್ಣು ಸ್ಮರಣೆಯನ್ನು ಮಾಡುವುದರಿಂದ ಸಮಸ್ತ ಪಾಪ ಕ್ಷಯವನ್ನು ಹೊಂದಿ ನರಕವನ್ನು ಹೊಂದುವುದಿಲ್ಲ. ದೇವರ ನಾಮೋಚ್ಚಾರಣೆಯಿಂದ ಪಾಪವೆಲ್ಲವೂ ಹೋಗುತ್ತದೆಂದು ಸತ್ಯವಾಗಿಯೂ ಹೇಳುತ್ತೇನೆ. ರಾಮ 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 ಎಂದು ಪುನಃ ಪುನಃ ಜಪಿಸುವ ಚಂಡಾಲನೂ ಕೂಡ ಪವಿತ್ರನಾಗುತ್ತಾನೆ.
ಭಗವಂತನ ನಾಮೋಚ್ಚಾರಣೆಯನ್ನು ಮಾಡುವ ಮಾತ್ರದಿಂದ ಕುರುಕ್ಷೇತ್ರ, ಕಾಶಿ, ಗಯಾ, ದ್ವಾರಕ ಇತ್ಯಾದಿ ಸಮಸ್ತ ತೀರ್ಥಕ್ಷೇತ್ರಗಳಿಗೆ ಹೋದ ಫಲವು ಬರುವುದು. ಯಾರು ಕೃಷ್ಣ ಕೃಷ್ಣ ಎಂದು ಯಾವಾಗಲೂ ಹೇಳುತ್ತಾ ಇರುತ್ತಾನೋ ಅವನು ಈ ಲೋಕವನ್ನು ಬಿಟ್ಟು ಭಗವಂತನ ಸನ್ನಿಧಾನದಲ್ಲಿ ಸಂತೋಷ ಪಡುತ್ತಾ ಇರುತ್ತಾನೆ. ನರಸಿಂಹ ಎಂದು ಯಾರು ಹೇಳುತ್ತಿರುವನೋ ಅವನು ಕಲಿಯುಗದಲ್ಲಿ ಮಹಾಪಾಪದಿಂದ ರಹಿತನಾಗುವನು. ಕೃತಯುಗದಲ್ಲಿ ಭಗವಂತನನ್ನು ಧ್ಯಾನ ಮಾಡುತ್ತಾ, ತ್ರೇತಾಯುಗದಲ್ಲಿ ಜಪ ಯಾಗಗಳನ್ನು ಮಾಡುತ್ತಾ, ದ್ವಾಪರ ಯುಗದಲ್ಲಿ ಪೂಜೆಯನ್ನು ಮಾಡುತ್ತಾ ಯಾವ ಫಲವನ್ನು ಹೊಂದುವನೋ ಆ ಫಲವನ್ನು ಕಲಿಯುಗದಲ್ಲಿ ಭಗವಂತನನ್ನು ಭಕ್ತಿಯಿಂದ ಸ್ತೋತ್ರ ಮಾಡಿ ಹೊಂದುವನು. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ ಎಂದು ಪರಮಾತ್ಮನ ಹತ್ತು ಅವತಾರಗಳು ಪ್ರಸಿದ್ಧವಾಗಿವೆ. ಈ ಅವತಾರ ರೂಪಗಳ ನಾಮವನ್ನು ಹೇಳುವ ಮಾತ್ರದಿಂದಲೇ ಬ್ರಹ್ಮ ಹತ್ಯೆಯನ್ನು ಮಾಡಿದವನು ಶುದ್ಧಿಯನ್ನು ಹೊಂದುವನು ಇತ್ಯಾದಿ ರೀತಿಯಾಗಿ ಬ್ರಹ್ಮದೇವರು ನಾರದರಿಗೆ ಹೇಳುತ್ತಾರೆ. ಆಗ ನಾರದರು ಬ್ರಹ್ಮದೇವರೊಡನೆ, ಸಾವಿರಾರು ದೇವತೆಗಳು ಇರುವರು, ಪಿತೃಗಳು, ಯಕ್ಷರು, ಕಿನ್ನರರು, ಭೂತಗಳು, ಪ್ರೇತಗಳು, ಪಿಶಾಚುಗಳು ಇರುವರು. ಅವರ ನಾಮಗಳಿಗೆಲ್ಲ ಇಂತಹ ಮಹಿಮೆಯೂ ಇರುವುದಿಲ್ಲ. ಶ್ರೀ ಭಗವಂತನ ನಾಮದ ಮಹಿಮೆಯನ್ನು ಕೇಳಿದೆನು. ಆದರೆ ಸ್ಮರಣೆ ಆದರೆ ಸ್ಮರಣೆಯಿಂದಲೇ ಪಾಪ ಪರಿಹಾರವಾಗುವುದು. ತೀರ್ಥ ಸ್ನಾನ ಮಾಡಬೇಕೆಂದು ಭೂಮಿಯಲ್ಲಿ ಏಕೆ ಸಂಚರಿಸಬೇಕು? ಭಗವನ್ನಾಮ ಮಹಿಮೆಯನ್ನು ಕೇಳಿದರೆ ಮೋಕ್ಷವಾಗುವುದು. ಯಾರ ಬಾಯಿಯಲ್ಲಿ ರಾಮ ರಾಮ ಎಂಬ ನಾಮವು ಉಚ್ಚರಿಸಲ್ಪಡುವುದೋ ಆ ಮುಖವೇ ದೊಡ್ಡ ತೀರ್ಥವು, ಅದೇ ದೊಡ್ಡ ಕ್ಷೇತ್ರವು. ಭಗವಂತನ ಯಾವ ನಾಮಗಳನ್ನು ಕೀರ್ತನ ಮಾಡಬೇಕು, ಅದನ್ನು ನನಗೆ ಹೇಳಬೇಕು ಎಂದು ಕೇಳಿದರು. ಆಗ ಬ್ರಹ್ಮದೇವರು, ಶ್ರೀ ಭಗವಂತನು ಸರ್ವತ್ರ ವ್ಯಾಪ್ತನಾಗಿ ಇರುವನು, ಆದ್ಯಂತರಹಿತನು. ಆ ಭಗವಂತನಿಂದಲೇ ನಾನು ಹುಟ್ಟಿರುವೆನು. ಆ ಭಗವಂತನ ನಾಮಗಳನ್ನು ಕೈಲಾಸಾಧಿಪತಿಯಾದ ರುದ್ರದೇವರೊಡನೆ ಕೇಳು, ಅಲ್ಲಿಗೆ ಹೋಗು ಎಂದು ಹೇಳಿದರು. ತಂದೆಯ ಮಾತನ್ನು ಕೇಳಿ ನಾರದರು ನಾಮ ಮಹಾತ್ಮೆಯನ್ನು ತಿಳಿಯಲು ಕೈಲಾಸಕ್ಕೆ ಹೋದರು. ಕೈಲಾಸ ಶಿಖರದಲ್ಲಿ ಕೂತಿದ್ದ ಗಣಗಳಿಂದ ಸಹಿತರಾಗಿದ್ದ ರುದ್ರದೇವರನ್ನು ನಾರದರು ನೋಡಿದರು. ಉದ್ದಕ್ಕೆ ನಮಸ್ಕಾರ ಮಾಡಿದರು. ಅವರನ್ನು ನೋಡಿ ರುದ್ರದೇವರು ಆಶ್ಚರ್ಯದಿಂದ ಅರಳಿದ ಕಣ್ಣುಳ್ಳವರಾಗಿ, ಇಲ್ಲಿಗೆ ಬರಲಿಕ್ಕೆ ಕಾರಣವೇನು ಎಂದು ಕೇಳಿದರು. ಆಗ ನಾರದರು, ನಾನು ಬ್ರಹ್ಮದೇವರ ಬಳಿಗೆ ಹೋಗಿದ್ದೆನು. ಅಲ್ಲಿ ನಾನು ಪಾಪ ಪರಿಹಾರಕವಾದ ಭಗವಂತನ ಮಹಿಮೆಯನ್ನು ಕೇಳಿದೆನು.
ನಾರಾಯಣನ ನಾಮಕ್ಕೆ ಏನು ಶಕ್ತಿ ಇರುವುದೆಂಬುದನ್ನು ಬ್ರಹ್ಮದೇವರು ವಿವರಿಸಿ ಹೇಳಿದರು. ನಾನು ಕೇಳಿದೆನು. ತರುವಾಯ ಬ್ರಹ್ಮದೇವರೊಡನೆ ನಾರಾಯಣನ ಸಹಸ್ರ ನಾಮಗಳನ್ನು ಕೇಳಿದೆನು. ಅದಕ್ಕೆ ಅವರು ನಿಮ್ಮ ಹತ್ತಿರ ಕೇಳಿ ತಿಳಿದುಕೊಳ್ಳಬೇಕೆಂದರು. ಆದ್ದರಿಂದ ತಮ್ಮ ಬಳಿಗೆ ಬಂದಿರುವೆನು. ಈ ಘೋರವಾದ ಕಲಿಯುಗದಲ್ಲಿ ಜನರು ಅಲ್ಪಾಯುಷ್ಯವುಳ್ಳವರಾಗಿರುವರು, ಅಧರ್ಮಗಳಲ್ಲಿ ಆಸಕ್ತರಾಗಿರುವರು, ಭಗವಂತನ ನಾಮಗಳನ್ನು ಹೇಳುವವರೇ ಇಲ್ಲ. ಬ್ರಾಹ್ಮಣರೂ ಕೂಡ ಪಾಷಂಡಿಗಳಾಗಿರುವರು, ಧರ್ಮಗಳನ್ನು ಬಿಟ್ಟಿರುವರು, ಸಂಧ್ಯಾವಂದನೆಯನ್ನು ಮಾಡದೇ ಇರುವರು, ವ್ರತ ಭ್ರಷ್ಟರಾಗಿರುವರು. ಬ್ರಾಹ್ಮಣರಂತೆಯೇ ಕ್ಷತ್ರಿಯರು, ವೈಶ್ಯರು, ಶೂದ್ರರು ಕೂಡ ಕೆಟ್ಟು ಹೋಗಿರುವರು. ದೇವರಲ್ಲಿ ಭಕ್ತಿಯುಳ್ಳವರೇ ಇಲ್ಲ. ಒಬ್ಬರು ಧರ್ಮ ಅಧರ್ಮಗಳನ್ನು, ಹಿತ ಅಹಿತಗಳನ್ನು ತಿಳಿಯುವವರೂ ಇಲ್ಲ. ಇದನ್ನೆಲ್ಲ ತಿಳಿದುಕೊಂಡು ನಾನು ನಿಮ್ಮ ಬಳಿಗೆ ಬಂದಿರುವೆನು ಇತ್ಯಾದಿ ರೀತಿಯಿಂದ ಹೇಳಲು ರುದ್ರದೇವರು ನಾರದರ ವಾಕ್ಯಗಳನ್ನು ಕೇಳಿ ಆಶ್ಚರ್ಯದಿಂದ ಅರಳಿದ ಕಣ್ಣುಳ್ಳವರಾಗಿ ಭಗವಂತನ ನಾಮಗಳನ್ನು ಸ್ಮರಿಸುತ್ತಾ ರೋಮಾಂಚಿತ ಗಾತ್ರರಾದರು. ನಾರದ, ಒಂದು ದಿವಸ ಒಂದು ದಿವಸದಲ್ಲಿ ಪಾರ್ವತಿಯು ನನ್ನೊಡನೆ, ಕೈಲಾಸಾಧಿಪತೆ, ಪರಮೈಶ್ವರ್ಯವುಳ್ಳವರಾದ ನೀವು ಏನು ಜಪಿಸುತ್ತಿರುವಿರಿ ಎಂದು ಕೇಳಿದಳು. ಆಗ ಪಾರ್ವತಿಗೆ ನಾನು ಪರಮಾತ್ಮನ ಸಹಸ್ರ ನಾಮಗಳನ್ನು ಹೇಳಿರುವೆನು, ಅವುಗಳನ್ನು ನಿನಗೆ ಹೇಳುವೆನು ಎಂದು ಹೇಳಿ ರುದ್ರದೇವರು ತಾನು ಪಾರ್ವತಿಗೆ ಹೇಳಿದ್ದ ಸಹಸ್ರ ನಾಮಗಳನ್ನು ನಾರದರಿಗೆ ಹೇಳಿದರು. ನಾರದರು ಒಂದು ಸಮಯದಲ್ಲಿ ಕೈಲಾಸದಿಂದ ನೈಮಿಷಾರಣ್ಯಕ್ಕೆ ಬಂದರು. ಅಲ್ಲಿ ಇದ್ದ ಎಲ್ಲ ಋಷಿಗಳು ನಾರದರನ್ನು ನೋಡಿ ವಿಶೇಷವಾಗಿ ಅವರನ್ನು ಕುರಿತು ಪೂಜಿಸಿದರು. ವಿಶೇಷವಾಗಿ ಅವರನ್ನು ಪೂಜಿಸಿದರು. ಆಶ್ಚರ್ಯದಿಂದ ಅರಳಿದ ಕಣ್ಣುಳ್ಳವರಾಗಿ ವೈಷ್ಣವರಾದ ನಾರದರ ಮೇಲೆ ಹೂವಿನ ಮಳೆಯನ್ನು ಸುರಿಸಿದರು. ಅರ್ಘ್ಯ ಪಾದ್ಯಾದಿಗಳನ್ನು ಕೊಟ್ಟು ಆರತಿಯನ್ನು ಮಾಡಿದರು. ಹಣ್ಣು ಗೆಡ್ಡೆಗಳನ್ನು ಸಮರ್ಪಿಸಿ ಉದ್ದಕ್ಕೆ ನಮಸ್ಕರಿಸಿದರು. ತಮ್ಮ ದರ್ಶನವಾದ ಕಾರಣ ನಾವು ಕೃತಾರ್ಥರಾದೆವು. ತಮ್ಮ ಅನುಗ್ರಹದಿಂದ ನಾವು ಪುರಾಣಗಳನ್ನು ಕೇಳಿರುವೆವು. ನಮಗೆ ಹೇಗೆ ಸರ್ವ ಪಾಪ ಪರಿಹಾರವಾಗುವುದು? ದಾನದಿಂದಲೂ ತಪಸ್ಸಿನಿಂದಲೂ ತೀರ್ಥಗಳಿಂದಲೂ ಯಜ್ಞಗಳಿಂದಲೂ ಯೋಗ ಧ್ಯಾನ ಇಂದ್ರಿಯ ನಿಗ್ರಹಗಳಿಂದಲೂ ಶಾಸ್ತ್ರ ಸಮೂಹಗಳಿಂದಲೂ ರಹಿತನಾದ ಪುರುಷನಿಗೂ ಹೇಗೆ ಉತ್ತಮ ಲೋಕವು ಪ್ರಾಪ್ತಿಯಾಗುವುದು ಎಂದು ಕೇಳಿದರು. ಆಗ ನಾರದರು ಕೈಲಾಸ ಶಿಖರದಲ್ಲಿ ಕೂತಿದ್ದ ಜಗತ್ತಿಗೆ ಗುರುವಾದ ರುದ್ರದೇವರಿಗೆ ನಮಸ್ಕರಿಸಿ, ಪಾರ್ವತೀ ದೇವಿಯು, ಪೂಜ್ಯರೇ, ತಾವು ಉತ್ತಮ ದೇವತೆಯಾಗಿರುವಿರಿ, ಸರ್ವಜ್ಞರಾಗಿರುವಿರಿ. ತಮ್ಮ ಲಿಂಗವನ್ನು ಬೃಹಸ್ಪತ್ಯಾದಿ ದೇವತೆಗಳೇ ಪೂಜಿಸುತ್ತಿರುವರು.
ನಿಮ್ಮನ್ನು ಪೂಜಿಸಿದವನು ಅಭೀಷ್ಟ ಸಿದ್ಧಿಯನ್ನು ಹೊಂದುವನು. ಅಂತಹ ಸರ್ವಶಕ್ತಿಯುಳ್ಳವರಾಗಿರುವಿರಿ. ಹೀಗಿರುವ ನೀವು ದಿಗಂಬರರಾಗಿದ್ದುಕೊಂಡು ಯಾವಾಗಲೂ ಯಾರನ್ನೋ ಧ್ಯಾನ ಮಾಡುತ್ತಿರುವಿರಲ್ಲ. ನೀವು ಯಾಕೆ ಜಟಾಧಾರಿಯಾಗಿ ಭಸ್ಮವನ್ನು ಹಚ್ಚಿಕೊಂಡು ತಪಸ್ಸನ್ನು ಮಾಡುತ್ತಿರುವಿರಿ? ನೀವು ಯಾವುದನ್ನು ಜಪಿಸುವಿರಿ? ಇದನ್ನು ತಿಳಿದುಕೊಳ್ಳಬೇಕೆಂದು ನನಗೆ ಬಹಳ ಕುತೂಹಲವಿರುವುದು. ನಾನು ನಿಮ್ಮ ಅನುಗ್ರಹಕ್ಕೆ ಪಾತ್ರಳಾಗಿದ್ದರೆ, ಪ್ರಿಯಳಾಗಿದ್ದರೆ ಅದನ್ನು ತಾವು ಹೇಳಬೇಕು ಎಂದು ಕೇಳುತ್ತಾರೆ. ಆಗ ರುದ್ರದೇವರು, ಪಾರ್ವತಿ, ಈ ವಿಷಯಗಳನ್ನು ನಾನು ಯಾರಿಗೂ ಹೇಳಿಲ್ಲ. ಇದು ಅತ್ಯಂತ ರಹಸ್ಯವಾದದ್ದು. ನೀನು ನನ್ನ ಭಕ್ತಳಾಗಿಯೂ ಪ್ರಿಯಳಾಗಿಯೂ ಇರುವುದರಿಂದ ಹೇಳುವೆನು. ಪೂರ್ವದಲ್ಲಿ ಕೃತಯುಗದಲ್ಲಿ ಜನರೆಲ್ಲರೂ ವಿಶುದ್ಧ ಬುದ್ಧಿಯುಳ್ಳವರಾಗಿ ವಿಷ್ಣುವನ್ನೇ ಸರ್ವೋತ್ತಮನೆಂದು ತಿಳಿದುಕೊಂಡು ಭಜಿಸುತ್ತಿದ್ದರು. ಅದರಿಂದ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಸಿದ್ಧಿಯನ್ನು ಹೊಂದುತ್ತಿದ್ದರು. ಇತರ ದೇವತೆಗಳನ್ನು ಪೂಜಿಸುತ್ತಿದ್ದಿಲ್ಲ. ತರುವಾಯ ಪರಮಾತ್ಮನು ಒಂದು ಅಂಶದಿಂದ ಅವತರಿಸಿ ಬ್ರಹ್ಮಾದಿ ದೇವತೆಗಳನ್ನು ಪೂಜಿಸಿ ತೋರಿಸಿದನು. ದೇವತೆಗಳನ್ನು, ಪಿತೃಗಳನ್ನು, ಬ್ರಾಹ್ಮಣರನ್ನು ಭಗವಂತನು ಲೋಕ ಶಿಕ್ಷೆಗಾಗಿ, ಅಂದರೆ ಲೋಕದ ಶಿಕ್ಷಣಕ್ಕಾಗಿ ಪೂಜಿಸಿದನು. ಆಮೇಲೆ ಜನರು ಬ್ರಹ್ಮಾದಿ ದೇವತೆಗಳನ್ನು, ಪಿತೃಗಳನ್ನು, ಬ್ರಾಹ್ಮಣರನ್ನು ಪೂಜಿಸತೊಡಗಿದರು. ಪರಮಾತ್ಮನು ಆ ಸಂದರ್ಭದಲ್ಲಿ ನನ್ನೊಡನೆ, ರುದ್ರ, ನೀನು ನನ್ನಿಂದ ಹೆಚ್ಚಾಗಿ ಲೋಕದಲ್ಲಿ ಪೂಜಿತನಾಗಬೇಕು. ದ್ವಾಪರಾದಿ ಯುಗದಲ್ಲಿ ನಾನು ಮನುಷ್ಯಾದಿ ರೂಪದಿಂದ ಅವತರಿಸಿ ನಿನ್ನನ್ನು ಪೂಜಿಸಿ ನಿನ್ನಿಂದ ವರವನ್ನು ಪಡೆಯುವೆನು. ನಿನ್ನ ಸರ್ವೋತ್ತಮತ್ವವನ್ನು ಹೇಳುವ ಆಗಮಗಳನ್ನು ಮಾಡಿ ಜನರು ನನ್ನಲ್ಲಿ ವಿಮುಖರಾಗುವಂತೆ ಮಾಡು. ಇನ್ನು ಮೇಲೆ ಬರತಕ್ಕ ಅಯೋಗ್ಯ ಜನರು ಅಧಮ ಲೋಕಕ್ಕೆ ಹೋಗುವಂತೆ ನನ್ನನ್ನು ಪ್ರಸಿದ್ಧನನ್ನಾಗಿ ಮಾಡು ಎಂದು ಹೇಳಿದರು. ಆಗ ನಾನು ಪರಮಾತ್ಮನಿಗೆ ನಮಸ್ಕರಿಸಿ, ಭಗವಂತನೇ, ಸಹಸ್ರ ಬ್ರಹ್ಮಹತ್ಯೆಗಳ ಪಾಪವಾದರೂ ಪರಿಹೃತವಾಗುವುದು. ಆದರೆ ನಿನ್ನನ್ನು ಅವಮಾನ ಮಾಡಿದ ಪಾಪವು ಮಾತ್ರ ಕೋಟಿ ನೂರು ಕಲ್ಪಗಳಲ್ಲಿಯೂ ಹೋಗಲಾರದಲ್ಲ. ಆದುದರಿಂದ ನಾನು ನೀನು ಹೇಳಿದಂತೆ ಮಾಡಿದರೆ ಹೇಗೆ ಪವಿತ್ರನಾಗುವೆನು? ನನಗೆ ಪ್ರಾಯಶ್ಚಿತ್ತವನ್ನು ಹೇಳು ಎಂದು ಕೇಳಿಕೊಂಡೆನು. ಆಗ ಭಗವಂತನು ಪ್ರಸನ್ನನಾಗಿ ತನ್ನ ತತ್ವವನ್ನು ನನಗೆ ಉಪದೇಶಿಸಿದನು. ಅದರಿಂದ ನಾನು ಅಧಿಕನಾಗಿರುವೆನು.
ಆ ಭಗವಂತನನ್ನೇ ನಾನು ಯಾವಾಗಲೂ ತಪಸ್ಸು ಮಾಡುವೆನು, ಸ್ತೋತ್ರ ಮಾಡುವೆನು, ಧ್ಯಾನ ಮಾಡುವೆನು. ಅದರಿಂದಲೇ ನಾನು ಜಗತ್ತಿನಲ್ಲಿ ಮಹಾಮಹಿಮೆಯುಳ್ಳವನಾಗಿರುವೆನು ಎಂದು ಹೇಳಿದರು. ಆಗ ಪಾರ್ವತಿಯು ನನಗೆ ಆ ಭಗವಂತನ ಮಹಿಮೆಯನ್ನು ಹೇಳಬೇಕೆಂದು ಕೇಳಿಕೊಳ್ಳಲು ರುದ್ರದೇವರು ವಾಸುದೇವರ ಸಹಸ್ರ ನಾಮವೆಂದು ಹೆಸರುಳ್ಳ ಪರಮಾತ್ಮನ ಸಾವಿರ ನಾಮಗಳನ್ನು ಹೇಳಿದರು. ಆ ಸಹಸ್ರ ನಾಮಗಳಲ್ಲಿಯೇ ಬ್ರಹ್ಮ ರುದ್ಯ ರುದ್ರಾದಿ ಉತ್ಕೃಷ್ಟ ಚೇತನಃ ಶಂಭೋಃ ಪಿತಾಮಹ ಬ್ರಹ್ಮಪಿತ ಶಕ್ರಾದ್ಯಧೀಶ್ವರಃ ರುದ್ರಶೀರ್ಷೈಕನೂಪುರಃ ಯೋಗಿನಿ ಗ್ರಸ್ತ ಗಿರಿಜಾತ್ರಾತ ಮೇಷರೂಪ ಶಂಕರ ವಾಹನ ಮೇಷರೂಪ ಶಿವತ್ರಾತ ಗೌರಿ ಸೌಭಾಗ್ಯದಃ ಬ್ರಹ್ಮೇಂದ್ರಾಧ್ಯನತೈಷಿಕಃ ಸ್ವರ್ಣೀತ ಗರ್ಧಭರ್ಷ್ವಾದಿ ಇತ್ಯಾದಿ ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪಿಸುವ ನಾಮಗಳನ್ನು ಹೇಳಿರುವರು. ಇದನ್ನು ಕೇಳಿ ಪಾರ್ವತೀ ದೇವಿಯವರು, ನಾನು ಧನ್ಯಳಾದೆನು, ಕೃತಾರ್ಥಳಾದೆನು. ಬಹು ಕಷ್ಟ. ಲೋಕದಲ್ಲಿ ಮಹಾಸುಖವನ್ನು ಕೊಡುವ ಭಗವಂತನಿರಲು ಮೂಢರು ಸಂಸಾರದಲ್ಲಿ ಕ್ಲೇಶ ಪಡುತ್ತಿರುವರು. ಈ ಪರಮಾತ್ಮನಿಂದ ಪರಮಾತ್ಮನಿಗಿಂತಲೂ ಉತ್ತಮರು ಯಾರಿರುವರು? ನನಗೂ ಇಷ್ಟು ದಿವಸ ಭಗವಂತನ ಮಹಿಮೆಯನ್ನು ತಿಳಿಸದೆ ಮೋಸ ಮಾಡಿದಿರಿ. ಸರ್ವದೇವೋತ್ತಮನಾದ ಪರಮಾತ್ಮನು ನಿಮಗೆಲ್ಲ ಗುರುವಾದವನು, ಜನರಿಗೆ ಸಾಮಾನ್ಯರಂತೆ ತಿಳಿಯಲ್ಪಡುವನು. ನಾನು ಕೂಡ ಬಾಲ್ಯದಲ್ಲಿ ನೋಡಿರುವೆನು. ನಮ್ಮ ತಂದೆಯ ಪ್ರಜೆಗಳು ಹಸಿವೆಯಿಂದ ಶ್ರಮವುಳ್ಳವರಾಗಲು ಅವರನ್ನು ರಕ್ಷಿಸಲಿಕ್ಕೆ ತಂದೆಗೆ ಸಾಮರ್ಥ್ಯವೂ ಸಾಕಾಗಲಿಲ್ಲ. ತರುವಾಯ ತಂದೆಯು ಶ್ರೀದೇವಿಯನ್ನು ಆರಾಧನ ಮಾಡಿ ಅವರ ಅನುಗ್ರಹದಿಂದ ಪೋಷಿಸಿದರು. ಆ ದೇವಿಯ ಅನುಗ್ರಹದಿಂದಲೇ ನೀವೇ ಮೊದಲಾದವರು ಇಂದ್ರಾದಿಗಳು ಪ್ರಕಾಶಿಸುತ್ತಿರುವಿರಿ. ಆ ದೇವಿಯರ ಅನುಗ್ರಹವಿಲ್ಲದೆ ದೇವತ್ವವೆಲ್ಲಿ, ಐಶ್ವರ್ಯವೆಲ್ಲಿ? ಅವರ ಅನುಗ್ರಹವಿಲ್ಲದಿದ್ದರೆ ಎಲ್ಲರೂ ನರಕದಲ್ಲಿ ದುಃಖ ಪಡುವಂತೆ ದುಃಖ ಪಡಬೇಕಾಗುವುದು. ಆ ದೇವಿಯ ಅನುಗ್ರಹವಿಲ್ಲದೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಒಂದು ಸಿಗಲಾರದು. ಅಂತಹ ಶ್ರೀದೇವಿಯರು ಯಾವ ಭಗವಂತನ ಅಧೀನರಾಗಿರುವರೋ ಆ ಪರಮಾತ್ಮನಿಗೆ ಯಾರು ಸಮಾನರಿರುವರು? ಅವನ ಅನುಗ್ರಹವಿಲ್ಲದೆ ಹೋದರೆ ಜಗತ್ತೆಲ್ಲವೂ ನಾಶವನ್ನು ಹೊಂದುವುದು. ಅವನಿಗೆ ಜನ್ಮ ಮರಣ ಇತ್ಯಾದಿ ಯಾವ ದೋಷಗಳೂ ಇರುವುದಿಲ್ಲ ಇತ್ಯಾದಿ ರೀತಿಯಿಂದ ಹೇಳಿದರು.
ಆಗ ರುದ್ರದೇವರು ರಾಮನಾಮ ಒಂದೇ ಸಹಸ್ರ ನಾಮಗಳಿಗೆ ಸಮವಾ ಸಮಾನವಾಗಿರುವುದೆಂದು ರಾಮನಾಮದ ಮಹಿಮೆಯನ್ನು ಹೇಳಿದರು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ರೀತಿಯಾಗಿ ಶ್ರೀರಾಮನಾಮವೆಂಬ ಅತ್ಯಂತ ಸರಳವಾದ ನಾಮವು ಎಲ್ಲರನ್ನೂ ಉದ್ಧರಿಸಿ ಮೋಕ್ಷಧಾಮಕ್ಕೆ ಕರೆದೊಯ್ಯಲು ಸಿದ್ಧವಾಗಿರುವಾಗಲೂ ಈ ಜಗತ್ತಿನ ನಾಲ್ಕು ದಿನಗಳು ಬಾಳುವಂತಹ ಈ ಜಗತ್ತಿನ ಕ್ಷುಲ್ಲಕ ಆಸೆಗಳಿಗೆ ಮನಸೋತು ಬೇರೆ ಯಾವ ಯಾವುದೋ ಶಕ್ತಿಗಳನ್ನು ಭಜಿಸುವ ಮನುಷ್ಯರಿಗೆ ಏನನ್ನಬೇಕು? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.